Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಹೆಲ್ತ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರಲಿ, ಇಂಡೈಜೆಷನ್ ಪ್ರಾಬ್ಲಮ್ ಆಗಿರಲಿ, ಎಲ್ಲ ಅದಕ್ಕೂ ತುಂಬಾ ಒಳ್ಳೆಯದು. ಈಗ ಸಮ್ಮರ್ ಆದ್ದರಿಂದ ಸ್ಪೆಷಲ್ jaljira juice ಅಂತ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತ್ ಅಂತೂ ತುಂಬಾ ಒಳ್ಳೆಯದು ಅಂತ ಹೇಳಲಿಲ್ವಾ? ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ಪುದೀನ ಸೊಪ್ಪು ಸ್ವಲ್ಪ, ಒಂದು ಇಂಚು ಶುಂಠಿ, ಒಂದು ಎರಡು ಬೆಟ್ಟದ ನಲ್ಲಿಕಾಯಿ, ಸ್ವಲ್ಪ ಸೋಂಪನ್ನು ತಗೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ಗೆ ಪುದೀನ ಸೊಪ್ಪೆಲ್ಲ ಚೆನ್ನಾಗಿ ವಾಶ್ ಮಾಡಿ ಹಾಕಿ, ನಂತರ ಶುಂಠಿನ ಕಟ್ ಮಾಡಿ ಹಾಕಿ, ಒಂದು ಶುಂಠಿ ಒಂದು ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ನಾನು ಈ ಪ್ರಮಾಣದಲ್ಲಿ ಒಂದು ಮೂರು ನಾಲ್ಕು ಗ್ಲಾಸಷ್ಟು ಜ್ಯೂಸನ್ನ ಮಾಡೋದನ್ನು ಹೇಳ್ಕೊಡ್ತಾಯಿದ್ದೀನಿ. ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದಾದ್ರಿಂದ ಈಗ ಬೇಸಿಗೆ ಹತ್ರ ಬಂದ್ರಿಂದ ಯಾವುದಪ್ಪ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಇಂಡೈಜೆಷನ್ ಪ್ರಾಬ್ಲಮ್ ಆಗಲಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರಲಿ, ಹಸಿವಿಲ್ಲದೆ ಇದ್ದಾಗ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸೋಂಪು ಟೇಸ್ಟಿಗೆ ಸ್ವಲ್ಪ ಸಕ್ಕರೆನ ಹಾಕತ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಸಕ್ಕರೆ ಸ್ಕಿಪ್ ಮಾಡಿ ಬೇಕಾದರೆ ಬೆಲ್ಲದ ಪೌಡರ್ ಹಾಕ್ಕೋಬೋದು, ಇಲ್ಲ ಹನಿ ಹಾಕ್ಕೋಬೋದು. ನಂತರ ಚೆನ್ನಾಗಿ ನೋಡಿ ಸ್ವಲ್ಪ ನೀರು ಹಾಕಿದರೆ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ರುಬ್ಬಿಟ್ಟಿರೋಂಥ ಮಿಶ್ರಣನ ಹಾಕಿ, ಹೆಲ್ತ್ ವೈಸ್ ಅಂತೂ ತುಂಬಾ ಒಳ್ಳೆಯದು ಈ ಜ್ಯೂಸು. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಂಬಿಡಿ. ನಾನು ಹೇಳಿದ್ರೆ ಒಂದು ಮೂರು ನಾಲ್ಕು ಲೋಟದಷ್ಟು ಜ್ಯೂಸ್ ಮಾಡ್ಕೊಬೋದು. ನಂತರ ಮೇಯ್ನ್ ಇಂಪಾರ್ಟೆಂಟ್ ಇದೆ jaljira ಪೌಡರ್. ಇದು ಎಲ್ಲ ಶಾಪ್ಗಳಲ್ಲೂ ಸಿಕ್ಕುತ್ತೆ jaljira ಪೌಡರ್ ಅಂತ. ಇದನ್ನು ತಂದು ಮಿಕ್ಸ್ ಮಾಡ್ಕೊಂಬಿಟ್ರೆ ಹೆಲ್ತ್ ಡ್ರಿಂಕ್ ರೆಡಿ ಆಗುತ್ತೆ. ಇದನ್ನು ಸೋಸ್ಕೋಬೋದು. ಸೋಸ್ಕೊಂಡು ಬೇಕಾದ್ರೆ ಪೌಡರ್ ಹಾಕ್ಕೋಬೋದು, ಇಲ್ಲ ಅಂದರೆ ಪೌಡರೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಬೇಕಾದರೆ ಸ್ಟೈರ್ ಮಾಡ್ಕೋಬೋದು. ನಂತರ ಒಂದು ಲೋಟಕ್ಕೆ ಐಸ್ ಕ್ಯೂಬ್, ಇದು ಅಷ್ಟೇ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಐಸ್ ಕ್ಯೂಬನ್ನ ಸ್ಕಿಪ್ ಮಾಡ್ಕೋಬೋದು. ಸೋಸ್ಕೊಂಬಿಟ್ರೆ healthy jaljeera juice ready ಆಯಿತು. ಹೇಳಿದ್ನಲ್ಲ ಆಗಲೇ, ಡೈಜೆಷನ್ ಪ್ರಾಬ್ಲಮ್ ಆಗಲಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ, ಹಸಿವಿಲ್ಲ ಅಂದಾಗಲೂ ಈ ಥರ ಮಾಡ್ಕೊಂಡು ಕೊಡ್ರಿ, ತುಂಬಾ ಒಳ್ಳೆಯದು. ರುಚಿ ರುಚಿಯಾದ summer special health drink jaljira juice ready ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.